News. ನಾನು ವಿದ್ಯಾ ಮಲ್ನಾಡ್. ರಾಜ್ಯದಲ್ಲಿ ಸಿಎಂ ಬದಲಾವಣೆ ಆಗ್ತಾರೆ ಅನ್ನುವಂತಹ ಚರ್ಚೆಯ ನಡುವೆಯೇ mailaralingeshwara ದೇವರಿಂದ ಅಚ್ಚರಿಯ ಕಾರ್ಣಿಕ ನುಡಿಗಳು ಹೊರಬಂದಿದೆ. ಶಾಸಕರ ಮನಸ್ಸುಗಳು ಕದಲಿದರೆ ಸಿಎಂ ಬದಲಾವಣೆ ಖಚಿತ, ತುಂಬಿದ ಕೊಡ ತುಳುಕಿತಲೇ ಪರಾಕ್ ಅಂತ ಎರಡು ಸಾವಿರದ ಇಪ್ಪತ್ತೈದರ ದೈವವಾಣಿ ಕೇಳಿ ಬಂದಿದೆ. ಈಗ ಸರ್ಕಾರ ತುಂಬಿದ ಕೊಡಪಾನದಂತೆ ಇದೆ, ಬಟ್ ಮನಸ್ಸುಗಳು ಕದಲಿದರೆ ಸರ್ಕಾರಕ್ಕೆ ಅಪಾಯ ಇದೆ. ತುಂಬಿದ ಕೊಡ ಏನಾದರೂ ತುಳುಕಿದರೆ ಸರ್ಕಾರಕ್ಕೆ ತೊಂದರೆಯಾಗತ್ತೆ. ಎಲ್ಲರೂ ಒಗ್ಗಟ್ಟಿನಿಂದ ಇದ್ರೆ ಯಾವುದೇ ತೊಂದರೆ ಆಗಲ್ಲ. ಸಿಎಂ ಬದಲಾವಣೆ ಆಗೋದು ಖಚಿತ ಅಂತ ಪರೋಕ್ಷ ಮುನ್ಸೂಚನೆಯನ್ನ ಕಾರ್ಣಿಕ ನುಡಿದಿರೋದು ಗಮನಿಸಬಹುದು. mailaralingeshwara ದೇವರಿಂದ ಅಚ್ಚರಿಯ ಕಾರ್ಣಿಕ ನುಡಿ. ಪ್ರತಿ ವರ್ಷವೂ ಕೂಡ ರಾಜಕೀಯಕ್ಕೆ ಸಂಬಂಧಪಟ್ಟಂತೆ ಬಹಳ ಕುತೂಹಲಕಾರಿಯಾದಂತಹ ಭವಿಷ್ಯವಾಣಿಯನ್ನ ಈ ಭಾಗದಿಂದ ನಾವು ಕೇಳ್ಬೋದು. ಈ ಸಲ ಏನ್ ಕೇಳಿ ಬಂದಿದೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಅಂದ್ರೆ, ಸರ್ಕಾರ ಸದ್ಯ ತುಂಬಿದ ಕೊಡಪಾನದಂತೆ ಇದೆ, ಆದ್ರೆ ಇದು ತುಳುಕೋಕೆ ಶುರುವಾದ್ರೆ ಸರ್ಕಾರಕ್ಕೆ ತೊಂದರೆಯಾಗತ್ತೆ. ಎಲ್ಲರೂ ಒಗ್ಗಟ್ಟಿನಿಂದ ಇದ್ರೆ ಯಾವುದೇ ತೊಂದರೆ ಆಗಲ್ಲ, ಸಿಎಂ ಬದಲಾವಣೆ ಆಗೋದು ಖಚಿತ ಅಂತ ಪರೋಕ್ಷ ಸೂಚನೆಯನ್ನ, ಮುನ್ಸೂಚನೆಯನ್ನ ಈ ಕಾರ್ಣಿಕದಿಂದ ನಾವು ಗಮನಿಸಬಹುದು.
ಏ ಫೋನ್ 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 ಅಣ್ಣ ಅಣ್ಣ ತೆಗಿಯೋಣ, ಏನೋ ಆಯ್ತಿದ್ದು ಫೋನು. ಫೋನ್ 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 ಅಣ್ಣ ಅಣ್ಣ ತೆಗಿಯೋಣ, ಏನೋ ಆಯ್ತಿದ್ದು ಫೋನು.
ತುಂಬಿದ ಕೊಡಪಾನ ತುಂಬಿದೆ ಅಂದ್ರೆ ಸಮೃದ್ಧಿ ಆಗಿರುತ್ತೆ.
ಯಾವುದೇ ತೊಂದರೆ ಆಗಲ್ಲ.
ತುಳುಕ್ತು ಅಂತಂದ್ರೆ ಅವರು ಮನಸ್ಸಿನಲ್ಲಿ ಏನಾದ್ರೂ ಏರುಪೇರು ಆತ ಅಂತಂದ್ರೆ ಅದು ತುಳುಕ್ಬಹುದು ಅಂತಕ್ಕಂಥ ಒಂದು ಸಂದೇಶವನ್ನು ನೀಡುತ್ತೆ.
ಬದಲಾವಣೆ ಬದಲಾವಣೆ ಈ ರೀತಿ ಅದು ತುಳುಕಿದ್ರೆ ಸಮಸ್ಯೆ ಆಗುತ್ತೆ.
ಅದನ್ನೆಲ್ಲ ನಾವು ಹೇಳಕ್ ಆಗಲ್ಲ ಈಗ. ಅವರು ಏರುಪೇರು ಮಾಡಿಕೊಂಡ್ರೆ ಆಗ್ಬಹುದು ಅಂತ ಹಂಗೆ ಇದು ಎಲ್ಲ ಗೂಢಾರ್ಥದಲ್ಲೇ ನಾವು ಹೇಳ್ಬೇಕಾಗುತ್ತೆ.
ಹಾ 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 ಸರ್, ಈಗ ಈ ಹಿಂದೆ ಹೇಳಬೇಕಾಗತ್ತೆ. ಹಾ, ಅದೇನಾದರೂ ತುಳುಕ್ತು ಅಂತಂದ್ರೆ
ತುಳುಕ್ತು ಅಂದ್ರೆ ಅವ್ರ ಮನಸ್ಸುಗಳು ಏನಾದ್ರೂ ಏರುಪೇರು ಮಾಡ್ಕೊಂಡ್ರ ಅಂತಂದ್ರೆ ಅದು ಏನಾದ್ರೂ ವ್ಯತ್ಯಾಸಗಳು ಆಗ್ಬಹುದು ಅಂತಕ್ಕಂಥದ್ದು.
ಬದಲಾವಣೆ
ತುಂಬಿದ ಕೊಡಪಾನ ತುಂಬಿದೆ ಅಂದ್ರೆ ಸಮೃದ್ಧಿ ಆಗಿರುತ್ತೆ.
ಯಾವುದೇ ತೊಂದರೆ ಆಗಲ್ಲ.
ತುಳುಕ್ತು ಅಂತಂದ್ರೆ ಅವರು ಮನಸ್ಸಿನಲ್ಲಿ ಏನಾದ್ರೂ ಏರುಪೇರು ಆತ ಅಂತಂದ್ರೆ ಅದು ತುಳುಕ್ಬಹುದು ಅಂತಕ್ಕಂಥ ಒಂದು ಸಂದೇಶವನ್ನು ನೀಡುತ್ತೆ.
ಬದಲಾವಣೆ ಬದಲಾವಣೆ ಈ ರೀತಿ ಅದು ತುಳುಕಿದ್ರೆ ಸಮಸ್ಯೆ ಆಗುತ್ತೆ.
ಅದನ್ನೆಲ್ಲ ನಾವು ಹೇಳಕ್ ಆಗಲ್ಲ ಈಗ. ಅವರು ಏರುಪೇರು ಮಾಡಿಕೊಂಡ್ರೆ ಆಗ್ಬಹುದು ಅಂತ ಹಂಗೆ ಇದು ಎಲ್ಲ ಗೂಢಾರ್ಥದಲ್ಲೇ ನಾವು ಹೇಳ್ಬೇಕಾಗುತ್ತೆ.
ಹಾ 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 ಸರ್, ಈಗ ಈ ಹಿಂದೆ ಹೇಳಬೇಕಾಗತ್ತೆ. ಹಾ, ಅದೇನಾದರೂ ತುಳುಕ್ತು ಅಂತಂದ್ರೆ
ತುಳುಕ್ತು ಅಂದ್ರೆ ಅವ್ರ ಮನಸ್ಸುಗಳು ಏನಾದ್ರೂ ಏರುಪೇರು ಮಾಡ್ಕೊಂಡ್ರ ಅಂತಂದ್ರೆ ಅದು ಏನಾದ್ರೂ ವ್ಯತ್ಯಾಸಗಳು ಆಗ್ಬಹುದು ಅಂತಕ್ಕಂಥದ್ದು.
ಬದಲಾವಣೆ.
ಓಕೆ, ಮೈಲಾರ ಲಿಂಗೇಶ್ವರ ದೇಗುಲದಲ್ಲಿ ನಡೆಯುವಂತಹ ಕಾರ್ಣಿಕೋತ್ಸವ ವರ್ಷಕ್ಕೊಂದ್ಸಲ ಆಗುತ್ತೆ. ರಾಜ್ಯದ ಪ್ರಮುಖ ಜಾತ್ರೆಗಳಲ್ಲಿ ಇದು ಕೂಡ ಒಂದು. ಈಗ ಅವ್ರು ಹೇಳಿರುವಂತದ್ದು ಈ ಸಲ ಕಾರ್ಣಿಕ ಭವಿಷ್ಯ ಏನಾದ್ರು ತುಂಬಿದ ಕೊಡ ತುಳುಕಿ ತಲೆ ಪರಾಕ್ ಅಂತ. ಈಗ ಇದನ್ನ ಹೇಗೆ ವಿಶ್ಲೇಷಣೆಯನ್ನ ಮಾಡ್ಬೋದು? ಸಿಎಂ ಬದಲಾವಣೆಯ ಗೂಢಾರ್ಥದಲ್ಲಿ ಇದೆ ಇದು ಕಾರ್ಣಿಕ ನುಡಿ. ಡಿ ಕೆ ಶಿವಕುಮಾರ್ಗೆ ಸಿಎಂ ಆಗೋ ಯೋಗ ಇದೆ ಅಂತ ಧರ್ಮದರ್ಶಿ ಹೇಳಿದ್ದಾರೆ. ಕಾರ್ಣಿಕ ನುಡಿಯನ್ನ ವಿಶ್ಲೇಷಿಸಿದ್ದಾರೆ ಅವರು. ಅಲ್ಲಿಯ ಧರ್ಮದರ್ಶಿ ವೆಂಕಟಪ್ಪಯ್ಯ ವೆಂಕಪ್ಪಯ್ಯ ಒಡೆಯರ್. ಐತಿಹಾಸಿಕ mailaralingeshwara ದೇವರ ಕಾರ್ಣಿಕ ನುಡಿಯ ವಿಶ್ಲೇಷಣೆ ಇದು. mailaralingeshwara ದೇವರ ಧರ್ಮದರ್ಶಿಯ ಶ್ರೀ ವೆಂಕಪ್ಪಯ್ಯ ಒಡೆಯ ಅವರು ಅವರು ವಿಶ್ಲೇಷಣೆ ಮಾಡಿರೋದು. ಗೂಢಾರ್ಥದಲ್ಲಿ ಹೇಳ್ಬೇಕಾಗತ್ತೆ, ನಾವು ಹಿಂಗಿಂಗೆ ಅಂತ ಮಾತಾಡಕ್ಕಾಗಲ್ಲ. ಮೈಲಾರ ಲಿಂಗೇಶ್ವರನ ಮುನಿಸಿಕೆ ಒಳಗಾಗಿದ್ದ ಡಿ ಕೆ ಶಿವಕುಮಾರ್ ಹೆಲಿಕಾಪ್ಟರ್ ಮೂಲಕ ಕ್ಷೇತ್ರಕ್ಕೆ ಬಂದಿದ್ರು, ಮುನಿಸ್ಕೊಂಡಿದ್ರು. ಆಗ ಮೈಲಾರಲಿಂಗೇಶ್ವರ ನಂತರ ದೇವಸ್ಥಾನಕ್ಕೆ ಬೆಳ್ಳಿಯ ಹೆಲಿಕಾಪ್ಟರ್ ಅನ್ನ ಕೊಟ್ಟು ಅಲ್ಲಿನ ಅಸಮಾಧಾನವನ್ನ ತಣಿಸುವಂತಹ, ದೇವರ ಕೋಪವನ್ನ ಶಮನ ಮಾಡುವಂತಹ ಪ್ರಯತ್ನಕ್ಕೆ ಮುಂದಾಗಿದ್ರು ಡಿ ಕೆ ಶಿವಕುಮಾರ್. ಬಳಿಕ ರುದ್ರಾಭಿಷೇಕ ಮಾಡಿಸಿದ್ರು, ಹೋಮ ಹವನವನ್ನು ಕೂಡ ಮಾಡಿಸಿದ್ರು ಡಿ ಕೆ ಶಿವಕುಮಾರ್. ಹಾಗೆ ನೋಡಿದ್ರೆ ಡಿ ಕೆ ಶಿವಕುಮಾರ್ ಅವರು ಪಕ್ಕ ಆಸ್ತಿಕರು, ದೈವವನ್ನ, ದೇವರನ್ನ, ಈ ಭವಿಷ್ಯವನ್ನ ನಂಬುವಂಥವ್ರು. ಡಿ ಕೆ ಶಿವಕುಮಾರ್ಗೆ ಸಿಎಂ ಆಗೋ ಯೋಗ ಇದೆ ಅಂತ ಮಾರ್ಮಿಕ ನುಡಿ. ಮೈಲಾರ ಲಿಂಗೇಶ್ವರನ ದೇ ಈ ಒಂದು ದೈವವಾಣಿಯ ಗೂಢಾರ್ಥವನ್ನ ಅಲ್ಲಿನ ಧರ್ಮದರ್ಶಿ ಬಿಚ್ಚಿಟ್ಟಿದ್ದಾರೆ. ಹೂವಿನ ಹಡಗಲಿ ತಾಲೂಕಿನ ಮೈಲಾರ ಲಿಂಗೇಶ್ವರ ದೇಗುಲದ ಧರ್ಮದರ್ಶಿಯವರು ಪ್ರತಿ ವರ್ಷವೂ ಕೂಡ ಇಲ್ಲಿ ಕಾರ್ಣಿಕ ಭವಿಷ್ಯವನ್ನ ನುಡಿಸಲಾಗುತ್ತೆ. ಈ ವರ್ಷದಲ್ಲಿ ಅಂದ್ರೆ ಈ ಜಾತ್ರೆಯಲ್ಲಿ ಏನು ಬಹಳ ವಿಶೇಷ ಅಂತ ಹೇಳಿದ್ರೆ, ಗೊರವರೊಬ್ರು ಸುಮಾರು ಹದಿನೆಂಟು ಅಡಿ ಎತ್ತರದ ಬಿಲ್ಲನ್ನ ಏರ್ತಾರೆ, ಅಂದ್ರೆ ಆ ಕಂಬ ಏರ್ತಾರೆ. ಒಂದು ವಾಕ್ಯದಲ್ಲಿ ಭವಿಷ್ಯವನ್ನ ನುಡಿದು ಸುಮ್ಮನಾಗ್ಬಿಡ್ತಾರೆ. ಅಂದ್ರೆ ನಾವೆಲ್ಲರೂ ಕೂಡ ನಂಬ್ಕೊಂಡು ಬಂದಿರುವಂತದ್ದು ಅದು ರಾಜ್ಯ ರಾಜಕೀಯಕ್ಕಾಗಿರ್ಬೋದು ಅಥವಾ ಪ್ರಕೃತಿಯಲ್ಲಾಗುವಂತಹ ಬದಲಾವಣೆಗಳಾಗಿರ್ಬೋದು, ಎಲ್ಲವಕ್ಕೂ ಸಂಬಂಧಪಟ್ಟಂತೆ ಇದನ್ನ ನಾವು ಅರ್ಥೈಸ್ಕೊಳ್ಬೋದು. ಬಟ್ ಈಗ ತುಂಬಿದ ಕೊಡ ತುಳುಕಿತಲೇ ಪರಾಕ್ ಅಂತ ಹೇಳಿ ಬಿಲ್ಲನ್ನ ಕೈ ಬಿಟ್ಟಿದ್ದಾರೆ. ಕಾರ್ಣಿಕ ಭವಿಷ್ಯ ಈ ವರ್ಷ ಎರಡು ಸಾವಿರದ ಇಪ್ಪತ್ತೈದರದ್ದು ಈ ರೀತಿಯಾಗಿದೆ. ಇದನ್ನ ಹಲವಾರು ರೀತಿಯಲ್ಲಿ ಚರ್ಚೆ ಮಾಡಲಾಗ್ತಾ ಇದೆ. ತುಂಬಿದ ಕೊಡ ತುಳುಕುತ್ತಾ ಅಂದ್ರೆ ಪೂರ್ಣ ಪ್ರಮಾಣದಲ್ಲಿ ಸರ್ಕಾರ ಅಧಿಕಾರಕ್ಕೆ ಬಂದಿದೆ, ಇದರಲ್ಲಿ ಏನಾದ್ರೂ ಏರುಪೇರುಗಳಾದ್ರೆ ಸರ್ಕಾರ ಮತ್ತು ಸರ್ಕಾರದಲ್ಲಿರುವಂಥವ್ರು ಅಂದ್ರೆ ಸಿಎಂ ಬದಲಾವಣೆ ಆಗುತ್ತೆ ಅನ್ನುವಂತಹ ಚರ್ಚೆ ಈಗ ಮುಖ್ಯವಾಹಿನಿಗೆ ಬರ್ತಾ ಇದೆ.
ಡಿ ಕೆ ಶಿವಕುಮಾರ್ ಸಾಹೇಬರು ಬಂದಿದ್ರು ಇಲ್ಲಿಗೆ.
ಹ್ಮ್
ಅವಾಗಲೇ ಅದಕ್ಕೆಲ್ಲ ಒಂದು ಪರಿಹಾರವನ್ನ ಅವರು ನಾವು ಕೊಟ್ವಿ.
ಹ್ಮ್
ಅದನ್ನ ಎಲ್ಲ
ಏನ್ ದೋಷ ಇತ್ತು ಗುರು?
ಏನ್ ದೋಷ ಆಗಿದೆ?
ಹೆಲಿಕಾಪ್ಟರ್ ಮೇಲೆ ಒಂದು ದೇವರ ಸನ್ನಿಧಾನದಲ್ಲಿ ಇಲ್ಲಿ ಬರಬಾರ್ದು. ಕಾರ್ಣಿಕೋತ್ಸವ ಮೈದಾನದಲ್ಲಿ ಅಲ್ಲಿ ಭಗವಂತನ ಸನ್ನಿಧಾನವಾಗೇ ಇರ್ತದದು.
ಹ್ಮ್ ಹ್ಮ್
ಅದಕ್ಕೋಸ್ಕರ ಮೈಲಾರಲಿಂಗೇಶ್ವರನ ಸನ್ನಿಧಾನಕ್ಕೆ ಬರ್ಬೇಕಾದ್ರೆ ಭಕ್ತಿಪೂರ್ವಕವಾಗಿನೇ ನಡೆ ನಡ್ಕೊಂಡು ಬರಬೇಕು.
ಹ್ಮ್
ಹಿಂದೆಲ್ಲ ರಾಜ ಮಹಾರಾಜರು ಕೂಡ ಈ ದೇವಸ್ಥಾನಕ್ಕೆ ಬರ್ಬೇಕಾದ್ರೆ ದರ್ಶನ ತಗೋಬೇಕಾದ್ರೆ ಎಲ್ಲ ನಡ್ಕೊಂಡು ಪಾದ ನಡಿಗೆಲ್ಲ ಬಂದು ದರ್ಶನ ಪಡ್ಕೊಂಡಿದ್ದಾರೆ.
ಕೈ ತೆಗಿಸೋಣ.
ಹ್ಮ್ ಪ್ರತೀತಿ
ಆ ರೀತಿ ಒಂದು ವಿಶೇಷಗಳನ್ನು ನಮ್ಮ ಪ್ರತೀತಿ ಇದೆ ಅಂತಕ್ಕಂಥ ನಮ್ಮ ಹಿರಿಯರು ಹೇಳ್ತಾ ಇದ್ರು.
ಬಂದ್ರೆ ಏನಾಗುತ್ತೆ?
ದೋಷ ಯಾವ
ದೋಷ ಆಗುತ್ತೆ ಸರ್.
ದೋಷ ಏನ, ಭಗವಂತನ ಸನ್ನಿಧಾನದ ಮೇಲೆ ಹೋಗ್ಬಾರ್ದು ಅಂತಕ್ಕಂಥದ್ದಷ್ಟೇ.
ಮತ್ತು ಅದೇ ಶಾಪ ಏನೋ
ಅದರಿಂದನೇ ಸ್ವಲ್ಪ ವ್ಯತ್ಯಾಸಗಳು ಆಗ್ತಾವ ಅಂತಕ್ಕಂಥದ್ದನ್ನ ನಾವು mailaralingeshwara ಸನ್ನಿಧಾನದಲ್ಲಿ ಹೇಳಿದಾಗ ಆ ದೋಷ ಕಳ್ಕೊಂಡು ಹೋದ್ರಂತ ಪರಿಹಾರ ಮಾಡ್ಕೊಂಡು ಹೋಗಿ ನಾನು.
ಪರಿಹಾರ ಮಾಡ್ಕೊಂಡ್ರೆ ಸರ್ ದೋಷ ಅಂದ್ರೆ ಇದುವರೆಗೂ ಸಿಎಂ ಆಗ್ತಾ ಇಲ್ಲ, ಅದು ಪರಿಹಾರ ಆಗಿಲ್ವಾ?
ಯಾವ ರೀತಿ
ಬೇರೆ ಏನಾದ್ರು ಪೂಜೆ ಮಾಡ್ಬೇಕಾಗುತ್ತೆ?
ಅದು ಅವರು ಭಗವಂತನ ಇಚ್ಛೆಗೆ ಬಿಟ್ಟಿದ್ದದು.
ಹ್ಮ್
ನಾವು ಗುರುಗಳಾಗಿ ಹಿಂಗ ಆಗ್ಲೇ ತಿರ್ಬೇಕಂತ ನಾವು ಹೇಳಕ್ಕಾಗಲ್ಲ.
ಹ್ಮ್
ಭಗವಂತನ ಆಶೀರ್ವಾದ ಇದ್ರೆ ಒಳ್ಳೇದಾಗ್ಲಿ ಅಷ್ಟೇ.
ಬರ್ತಾರ ಅಂತೀರ ಅವರು?
ಭಗವಂತನ ಭಕ್ತರಾಗಿ ಇಲ್ಲಿ ಬಂದಿದ್ದಾರೆ, ನಾವು ಕೂಡ ಆಶೀರ್ವಾದ ಮಾಡಿದ್ದೀವಿ.
ಹ್ಮ್
ಎಲ್ಲ ಯಾರು ಬಂದ್ರೆ ನಾವಿಲ್ಲಿ ಆಶೀರ್ವಾದ ಮಾಡ್ತಾನೆ ಇರ್ತೀವಿ.
ಹ್ಮ್
ಎಲ್ಲರಿಗೂ ಶುಭವಾಗ್ಲಿ, ಒಳ್ಳೇದಾಗ್ಲಿ ಅಂತೇಳಿ.
ರಾಜಕೀಯವಾಗಿ ಹೇಳೋದಾದ್ರೆ ಮುಂದೆ ಸಿಎಂ ಆಗ್ತಾರ ಸರ್ ಅವರು?
ಅಲ್ಲ, ಅದನ್ನ ನಾವು ಗುರುಗಳಾಗಿ ಪೀಠದಾಗ ಕುತ್ಕೊಂಡು ಈ ಥರ ಆಗ್ತಾರಂತಂದು ಹೇಳಕ್ಕಾಗಲ್ಲ.
ನಿಮ್ಮ ಅಭಿಪ್ರಾಯ?
ತುಂಬಿದ ಕೊಡಪಾನ ತುಳುಕ್ತಲೆ ಅಂತಂದ್ರೆ ಏರು ಪೇರು ಮಾಡ್ಕೊಂಡ್ರೆ ಅದು ವ್ಯತ್ಯಾಸ ಆಗ್ಬೋದು ಅಂತ.
ಹ್ಮ್
ಡಿ ಕೆ ಶಿವಕುಮಾರ್ ಸಾಹೇಬರು ಬಂದಿದ್ರು ಇಲ್ಲಿಗೆ.
ಹ್ಮ್
ಅವಾಗಲೇ ಅದಕ್ಕೆಲ್ಲ ಒಂದು ಪರಿಹಾರವನ್ನ ಅವರು ನಾವು ಕೊಟ್ವಿ. ಅದನ್ನ ಎಲ್ಲ
ಏನ್ ದೋಷ ಇತ್ತು ಗುರು?
ಏನ್ ದೋಷ ಆಗಿದೆ?
ಹೆಲಿಕಾಪ್ಟರ್ ಮೇಲೆ ಒಂದು ದೇವರ ಸನ್ನಿಧಾನದಲ್ಲಿ ಇಲ್ಲಿ ಬರಬಾರ್ದು. ಕಾರ್ಣಿಕೋತ್ಸವ ಮೈದಾನದಲ್ಲಿ ಅಲ್ಲಿ ಭಗವಂತನ ಸನ್ನಿಧಾನವಾಗೇ ಇರ್ತದದು.
ಹ್ಮ್ ಹ್ಮ್
ಅದಕ್ಕೋಸ್ಕರ ಮೈಲಾರಲಿಂಗೇಶ್ವರನ ಸನ್ನಿಧಾನಕ್ಕೆ ಬರ್ಬೇಕಾದ್ರೆ ಭಕ್ತಿಪೂರ್ವಕವಾಗಿನೇ ನಡೆ ನಡ್ಕೊಂಡು ಬರಬೇಕು.
ಹ್ಮ್
ಹಿಂದೆಲ್ಲ ರಾಜ ಮಹಾರಾಜರು ಕೂಡ ಈ ದೇವಸ್ಥಾನಕ್ಕೆ ಬರ್ಬೇಕಾದ್ರೆ ದರ್ಶನ ತಗೋಬೇಕಾದ್ರೆ ಎಲ್ಲ ನಡ್ಕೊಂಡು ಪಾದ ನಡಿಗೆಲ್ಲ ಬಂದು ದರ್ಶನ ಪಡ್ಕೊಂಡಿದ್ದಾರೆ.
ಕೈ ತೆಗಿಸೋಣ.
ಹ್ಮ್ ಪ್ರತೀತಿ
ಆ ರೀತಿ ಒಂದು ವಿಶೇಷಗಳನ್ನು ನಮ್ಮ ಪ್ರತೀತಿ ಇದೆ ಅಂತಕ್ಕಂಥ ನಮ್ಮ ಹಿರಿಯರು ಹೇಳ್ತಾ ಇದ್ರು.
ಬಂದ್ರೆ ಏನಾಗುತ್ತೆ?
ದೋಷ ಯಾವ
ದೋಷ ಆಗುತ್ತೆ ಸರ್.
ದೋಷ ಏನ, ಭಗವಂತನ ಸನ್ನಿಧಾನದ ಮೇಲೆ ಹೋಗ್ಬಾರ್ದು ಅಂತಕ್ಕಂಥದ್ದಷ್ಟೇ.
ಮತ್ತು ಅದೇ ಶಾಪ ಏನೋ
ಅದರಿಂದನೇ ಸ್ವಲ್ಪ ವ್ಯತ್ಯಾಸಗಳು ಆಗ್ತಾವ ಅಂತಕ್ಕಂಥದ್ದನ್ನ ನಾವು ಆ, Mailaralingeshwara ಸನ್ನಿಧಾನದಲ್ಲಿ ಹೇಳಿದಾಗ ಅವ್ರ ದೋಷ ಕಳ್ಕೊಂಡು ಹೋದ್ರಂತ, ಪರಿಹಾರ ಮಾಡ್ಕೊಂಡು ಹೋಗಿದ್ದಾರೆ.
ಪರಿಹಾರ ಮಾಡ್ಕೊಂಡ್ರು ಸರ್ ಅಂದ್ರೆ ಐ- ಇದುವರೆಗೂ ಸಿಎಂ ಆಗ್ತಾ ಇಲ್ಲ, ಅದು ಪರಿಹಾರ ಆಗಿಲ್ವಾ? ಬೇರೆ ಏನಾದ್ರು ಪೂಜೆ ಮಾಡ್ಬೇಕಾಗುತ್ತೆ?
ಅದು ಅವರು ಭಗವಂತನ ಇಚ್ಛೆಗೆ ಬಿಟ್ಟಿದ್ದದು.
ಹ್ಮ್
ನಾವು ಗುರುಗಳಾಗಿ ಹಿಂಗ ಆಗ್ಲೇ ತಿರ್ಬೇಕಂತ ನಾವು ಹೇಳಕ್ಕಾಗಲ್ಲ.
ಹ್ಮ್
ಭಗವಂತನ ಆಶೀರ್ವಾದ ಇದ್ರೆ ಒಳ್ಳೇದಾಗ್ಲಿ ಅಷ್ಟೇ.
ಬರ್ತಾರ ಅಂತೀರ?
ಭಗವಂತನ ಭಕ್ತರಾಗಿ ಇಲ್ಲಿ ಬಂದಿದ್ದಾರೆ, ನಾವು ಕೂಡ ಆಶೀರ್ವಾದ ಮಾಡಿದ್ದೀವಿ.
ಹ್ಮ್
ಎಲ್ಲ ಯಾರು ಬಂದ್ರೆ ನಾವೆಲ್ಲ ಆಶೀರ್ವಾದ ಮಾಡ್ತಾನೆ ಇರ್ತೀವಿ.
ಹ್ಮ್
ಎಲ್ಲರಿಗೂ ಶುಭವಾಗ್ಲಿ, ಒಳ್ಳೇದಾಗ್ಲಿ ಅಂತೇಳಿ.
ರಾಜಕೀಯವಾಗಿ ಹೇಳೋದಾದ್ರೆ ಮುಂದೆ ಸಿಎಂ ಆಗ್ತಾರ ಸರ್ ಅವರು?
ಅಲ್ಲ, ಅದನ್ನ ನಾವು ಗುರುಗಳಾಗಿ ಪೀಠದಾಗ ಕುತ್ಕೊಂಡು ಈ ತರ ಆಗ್ತಾರಂತಂದು ಹೇಳಕ್ಕಾಗಲ್ಲ.
ನಿಮ್ಮ ಅಭಿಪ್ರಾಯ?
ತುಂಬಿದ ಕೊಡಪಾನ ತುಳುಕ್ತಾರೆ ಅಂತಂದ್ರೆ ಏರುಪೇರು ಮಾಡ್ಕೊಂಡ್ರೆ ಅದು ವ್ಯತ್ಯಾಸ ಆಗ್ಬೋದು.
ಹ್ಮ್.